ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಬೆಳಿಗ್ಗೆನೇ ರೆಡಿಯಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತ ಹೋಗ್ತಾ ಹೇಳ್ತೀನಿ. ಅದಕ್ಕಿಂತ ಮುಂಚೆ ರೆಡಿ ಆಗಿದ್ದೀನಿ ನಾನು ಈ ಥರ. ಸೊ ಸ್ವಲ್ಪ ಕತ್ಲೆ ಕಾಣ್ತಾ ಇದೆ, ಇನ್ನೂ ಬೆಳಕಾಗಿಲ್ವಲ್ಲ. ಹೋಗೋಣ ಈಗ. ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿ ಹಾಸನಲ್ಲಿ ತೊಗೊಂಡಿದ್ದು. ಸೊ ಹೋಗೋಣ ಬನ್ನಿ. ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ತಮ್ಮ, ಇವತ್ತು ಅವ್ರ ಕಾರಲ್ಲೇ ಹೋಗ್ತಾ ಇದೀವಿ, ನಮ್ಮ ತಮ್ಮವ್ರ ಕಾರಲ್ಲಿ. ನಮ್ಮದು ಕಾರಲ್ಲಿ ಇಲಿ ಪ್ರಾಬ್ಲಮ್ ಇನ್ನೂ ಇದಾಗಿಲ್ಲ. ಸೊ ಹಾಗಾಗಿ ಅವ್ರ ಕಾರಲ್ಲೇ ಹೊರಟಿದ್ದೀವಿ. ನಾನು ಈ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ, ಈ ಇಯರಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಓಕೆ, ನನ್ನ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಈ ಪರ್ಸ್ ತಗೊಂಡಿದ್ದೀನಿ ಇವತ್ತು. ಸೊ ಇದನ್ನು ಹಿಂಗಾದರೂ ಇಟ್ಕೊಳ್ಬೋದು. ಟಿಶ್ಯೂ ಯಾಕೋ ಬೆಳಿಗ್ಗೆ ಬೆಳಿಗ್ಗೆನೆ ಫುಲ್ಲು ಸೆಕೆ ಆಗ್ತಾಯಿದೆ.
ಹೊರಗಡೆ ನೀರು ಹಾಕಿರೋ.
ಒಂದು ಪಿನ್ ಹಾಕಿ ನನಗೆ. ಇಲ್ಲ ಕೀರ್ತನ, ಅಲ್ಲೊಂದು ಪಿನ್ನ ತಗೊಬರಬೇಕು.
ಏ, 6 ಗಂಟೆ ಆಗೇ ಹೋಯ್ತು.
ಹಾಂ.
ಪಿನ್ನ.
ಏನು ತರಕ್ಕೆ ಹೋಗಿದ್ದೆ?
ಚಾರ್ಜರ್ ತರ.
ಈಗ ಇಲ್ಲಿ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಇವನ ಗಾಡಿ CNG ಅಂತೆ ಹಾಕ್ಸೋಕ್ಕೆ ಅಂತ ಎಲ್ಲರೂ ಇಳ್ಕೊಂಡಿದ್ದೀವಿ. ಅಮ್ಮ, ನಮ್ಮ ಅಕ್ಕ, ನನ್ನ ಹಸ್ಬೆಂಡ್ ಅಲ್ಲಿ ಹೋಗಿ ವಿಚಾರಿಸ್ತಾ ನಿಂತವ್ರೆ.
ಬೆಂಗಳೂರು ಟ್ರಾಫಿಕಲ್ಲಿ ರೀಚ್ ಆಗೋದ್ರೊಳಗೆ 8:30 ಆಗೇ ಹೋಗಿತ್ತು. ಅಷ್ಟರೊಳಗೆ ನೈವೇದ್ಯ ಎಲ್ಲ ಮಾಡಿ ಮರಿ ಒಡೆದು ಇಟ್ಟಿದ್ರು. ಸೊ ಅಮ್ಮನವ್ರನ್ನ ಕೂರಿಸಿದ್ರು. ನಿಮಗೆ ಕೆಲವರಿಗೆ ಅಮ್ಮನವ್ರನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಯಾವ ದೇವರು ಅಂತ. ಎಸ್, ಬಂಡಿ ಮಹಾಕಾಳಮ್ಮ ತುಂಬ ಪವರ್ಫುಲ್ಲು, ತುಂಬ ಶಕ್ತಿ ಇರೋವಂಥ ಜಗನ್ಮಾತೆ ಬೆಂಗಳೂರಲ್ಲಿ ಬಂಡಿ ಮಹಾಕಾಳಮ್ಮ, ಅಣ್ಣಮ್ಮ, ಬನಶಂಕರಮ್ಮ ಈ ಮೂರೂ ದೇವರುಗಳಲ್ಲಿ ಬಂಡಿ ಮಹಾಕಾಳಮ್ಮನೂ ಅಷ್ಟೇ. ಸೊ ತುಂಬ ಸೆಲೆಬ್ರಿಟಿಗಳು ಹೋಗೋವಂಥ ದೇವಸ್ಥಾನ. ತುಂಬ ಅಂದರೆ ನಮ್ಗೆ ಹೇಳೋಕ್ಕೆ ಅದು ನೋಡಿದ ತಕ್ಷಣವೇ ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅಷ್ಟು ಒಂಥರ ಅಟ್ರಾಕ್ಷನ್ ಇದೆ ನಿಜ. ನಾನು ನೋಡಿರೋ ದೇವಸ್ಥಾನಗಳಲ್ಲೆಲ್ಲ ಬಂಡಿ ಕಾಳಮ್ಮಂಗೆ ಅಲಂಕಾರ ಮಾಡೋ ಥರ ಎಲ್ಲೂ ಮಾಡಲ್ಲ ಫ್ರೆಂಡ್ಸ್. ಅಷ್ಟೂ ಚೆನ್ನಾಗಿ ಅಲಂಕಾರ, ಅಷ್ಟು ಮುಖದ ಕಳೆ ಆ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಆಶಾ ತುಂಬ ದಿನಗಳಿಂದ ಹಿಂದೆನೇ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ಲು, ಬಟ್ ಕರ್ಕೊಂಬರೋದಕ್ಕಾಗಿಲ್ಲ. ಈ ಸತಿ ಕರ್ಕೊಂಡು ಬಂದರು. ಅವ್ರದ್ದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಮೇಲ್ಗಡೆ ಎತ್ಕೊಂಡು ಹೋಗೋದಕ್ಕೆಲ್ಲ ಆಗಲ್ಲ ಅಂತ ಕೆಳಗಡೆ ಪಾರ್ಕಿಂಗಲ್ಲೇ ನೀಟಾಗಿ ಈ ಥರ ಸ್ಟೇಜೆಲ್ಲ ಹಾಕ್ಸಿ ಡೆಕೋರೇಷನ್ ಮಾಡಿಸಿ ಹೂವು ಎಲ್ಲ ಕೆಳಗಡೆನೇ ಕೂರಿಸಿದ್ರು. ಸೊ ಹಾಗಾಗಿ ನಾವು ಫಸ್ಟ್ ಹೋಗಿ ಎಲ್ಲರೂ ತಿಂಡಿ ತಿನ್ನೋಕೆ ಬನ್ನಿ ಬನ್ನಿ ಅಂತಿದ್ರು. ಇಲ್ಲ ಇಲ್ಲ ಫಸ್ಟು ಪೂಜೆ ಮಾಡೋಣ ಅಂತ ಹೋಗಿ ನಾನು ಕಡ್ಡಿ ಎಲ್ಲ ಹಚ್ಚಿ ಕುಂಕುಮ ಇಟ್ಕೊಂಡು ಪೂಜೆ ಎಲ್ಲ ಮಾಡೋದಕ್ಕೆ ಅಂತ ಅಮ್ಮ, ನಾನು, ನಮ್ಮ ಅಕ್ಕ ಎಲ್ಲ ಮಾಡಿದ್ವಿ. ಎಲ್ಲ ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದರು. ಹೂವು ಅಂದರೆ ಕೇಳಬೇಕಾ, ಬೆಂಗಳೂರಲ್ಲಿ ನಮ್ಮ ಮೈದಾ ಒಂದು ಹೂವಿಂದ ಅಂಗಡಿನೇ ತೊಗೊಂಬಿಟ್ಟಿದ್ರಂತೆ. ಸೊ ಹಾಗಾಗಿ ಹೂವು ಎಲ್ಲ ಚೆನ್ನಾಗಿ ತಂದಿದ್ರು, ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಫೈನಲಿ ತುಂಬ ದಿನಗಳಿಂದ ಅಂದ್ಕೊಂಡಿದ್ದ ಇದು ಇವತ್ತು ನೆರವೇರ್ತು ಅಂತ ನಮ್ಮ ಆಶಂಗೆ ಅದನ್ನೇ ಹೇಳ್ತಾ ಇದ್ದೆ. ಅವಳು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ಲಂತೆ ಬಂಡಿ ಕಾಳಮ್ಮನ ಕರೆಸಿ ಒಂದಿನನಾದರೂ ನಮ್ಮನೇಲಿ ಇರ್ಸ್ಕೊಂಡು ಕಳಿಸ್ಬೇಕು ಅಂತ. ಅದು ಇವಾಗ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಎಷ್ಟು ಶಕ್ತಿ ದೇವತೆ, ಎಷ್ಟು ಪವರ್ಫುಲ್ ಅಂದರೆ ಹೇಳ್ತಾ ಇದ್ರೇ ಒಂಥರ ಮೈ ಜುಮ್ ಅನ್ನತ್ತೆ. ಇದು ಮೇಲ್ಗಡೆ ನಮ್ಮ ಮೈದವ್ರ ಮನೆ ಪೂಜಾ ರೂಮು. ಹೂವಿನ ಅಂಗಡಿನೇ ತೊಗೊಂಡ್ಬಿಟ್ಟಿದ್ರಂತೆ ಮಾರ್ಕೆಟಿಗೆ ಹೋಗಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ಎಲ್ಲ ಕಡೆ ಹೂವಂತೂ ಬೆಂಗಳೂರಲ್ಲಂತೂ ಕೇಳಬೇಕಾ, ಸಖತ್ ಚೆನ್ನಾಗಿರೋ ಹೂವು ಸಿಗುತ್ತೆ. ಅದರಲ್ಲೂ ಹೂವು ತರೋದು ಅಂದರೆ ನಮ್ಮ ಮೈದ ಸಖತ್ ಹೂವು ತರ್ತಾರೆ. ಸೊ ಹಾಗಾಗಿ ಇದು ದೇವ್ರ ಮನೆ, ಅವ್ರ ಮನೆ ಪೂಜಾ ರೂಮು. ತೋರಿಸ್ತೀನಿ ನಿಮಗೆ ನೋಡಿ. ಎಷ್ಟೊಂದು ದೇವ್ರ ಫೋಟೋ ಇಟ್ಟಿದ್ದಾಳೆ, ಎಷ್ಟೊಂದು ಅಲಂಕಾರ ಮಾಡ್ತಾಳೆ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೇ ಒಂದು ದಿನ ಬೇಕಂತೆ ಅವಳಿಗೆ. ಸೊ ಅಷ್ಟು ಫೋಟೋಸು, ಅಷ್ಟು ದೀಪಗಳು, ಐಡಲ್ಗಳು ಎಲ್ಲ ಇಟ್ಟಿದ್ದಾಳೆ. ಬಟ್ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಕೆ 1 ಅವರ್ ಬೇಕು ನನಗೆ ಅಂತ ಹೇಳ್ತಾ ಇರ್ತಾಳೆ. ತಂಬಿಟ್ಟಿನ ಆರತಿ ಕೂಡ ಮಾಡಿದ್ರಂತೆ. ಇದನ್ನೆಲ್ಲ ನಿನ್ನೆನೇ ಶನಿವಾರನೇ ಮಾಡಿದ್ರಂತೆ. ಸೊ ಹಾಗಾಗಿ ಎಲ್ಲ ಇನ್ನೂ ದೇವ್ರ ಮನೇಲೇ ಇಟ್ಟಿದ್ರು. ತಂಬಿಟ್ಟು ಅಕ್ಕಿ ಹಿಟ್ಟದು ಮತ್ತು ಇದು ಕಡಲೆ ಉಂಡೆದು ಅದನ್ನೆಲ್ಲ ಮಾಡಿದರು. ಸೊ ಅದನ್ನೆಲ್ಲ ದೇವ್ರ ಮನೇಲೇ ಇಟ್ಟಿದ್ರು ನೋಡಿ. ಇಷ್ಟು ಫೋಟೋಸು, ಇಷ್ಟು ದೀಪ, ಪ್ರತಿದಿನ 5 ದೀಪ ಇಡ್ತಾಳೆ. ಸ್ವಲ್ಪ ದೈವ ಭಕ್ತಿ ಜಾಸ್ತಿ ಅವಳಿಗೆ. ಸೊ ಹಾಗಾಗಿ ಈ ಥರ ಇಟ್ಕೊಂಡಿದ್ದಾಳೆ ದೇವ್ರ ಮನೇನ.
ಪೂಜೆಗೆ ನಮ್ಮ ಆಶಾ ಈ ಥರ ರೆಡಿಯಾಗಿದ್ಲು. ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಒಂದು ಸ್ಯಾರಿನ ವೇರ್ ಮಾಡಿ, ಆ್ಯಕ್ಚುಲಿ ಪಾರ್ಲರ್ ಅವ್ರು ಬಂದು ರೆಡಿ ಮಾಡಿದರು. ಸ್ಯಾರಿ ಡ್ರಾಪಿಂಗು ಮತ್ತು ಹೇರ್ ಸ್ಟೈಲ್ ಒಂದು ಮಾಡಿಕೊಟ್ಟು ಹೋಗಿದ್ರು. ಚೆನ್ನಾಗಿ ಕಾಣಿಸ್ತಾ ಇದ್ಲು. ಲಾಸ್ಟ್ ಟೈಮ್ ಹೋದಾಗೆಲ್ಲ ಒಂದು ಸ್ವಲ್ಪ ಡುಮ್ಮಗಾಗಿದ್ಲು, ಈ ಟೈಮು ಸಣ್ಣ ಆಗಿದ್ಲು, ಹಂಗಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು, ಚೆನ್ನಾಗಿ ಕಾಣಿಸ್ತಿದ್ಲು. ಆ ಕಾಂಬಿನೇಷನ್ ಸ್ಯಾರಿನೂ ಅಷ್ಟೇ ಚೆನ್ನಾಗಿತ್ತು. ಅವಳು ಚೆನ್ನಾಗಿ ರೆಡಿ ಆಗಿದ್ಲಲ್ವ, ಹಂಗಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಂದು ಸಿಂಗಲ್ ಫೋಟೋನ ತೊಗೊಳ್ಳಿಲ್ಲ, ವಿಡಿಯೋನೂ ಕೂಡ ತೊಗೊಳ್ಳಿಲ್ಲ. ಇದು ನನ್ನ ಸ್ಯಾರಿ. ನಾನು ಇದನ್ನು ಪೈ ಸಿಲ್ಕಲ್ಲಿ ತೊಗೊಂಡಿದ್ದು. ನನ್ನ ಫುಲ್ ಸ್ಯಾರಿನ ತೋರ್ಸೋದಕ್ಕಾಗಿಲ್ಲ, ಮೊದಲೇ ಹೇಳ್ದಂಗೆ ನನಗೆ ವಿಡಿಯೋ ಮಾಡೋರು ಸರಿಯಾಗಿರೋರು ಸಿಕ್ಕಲಿಲ್ಲ. ಸೊ ನನ್ನ ವಿಡಿಯೋನ ನಾನೇ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಸೊ ಈ ಸ್ಯಾರಿನ ನಾನು ಹಬ್ಬಕ್ಕೆ ಅಂತ ತೊಗೊಂಡಿದ್ದೆ, ಹಬ್ಬಕ್ಕೆ ಹಾಕ್ಕೊಳ್ಳಿಲ್ಲ. ಈ ಫಂಕ್ಷನ್ ಅದೇ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿರ್ಲಿಲ್ವಲ್ಲ, ಹಾಗಾಗಿ ಇವತ್ತು ಮಾಡಿಕೊಟ್ರು ಅಂತ ನಿನ್ನೆ ಇಸ್ಕೊಂಡು ಬಂದು ಇವತ್ತು ರೆಡಿ ಆಗೋದೆ. ನಮ್ಮ ಆಶಾ ಒಂದು ಹೊಸ ಚೋಕರ್ ತಗೊಂಡಿದ್ದಾಳೆ, ಅದನ್ನು ಫೋಟೋ ಕಳಿಸಿದ್ಲು, ನಾನು ಫೋಟೋದಲ್ಲಿ ಅಷ್ಟೇ ನೋಡಿದ್ದೆ. ತುಂಬ ಚೆನ್ನಾಗಿದೆ, ರೆಡಿನೇ ತೊಗೊಂಡ್ಲಂತೆ, ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಕ್ಕೊಂಡಿದ್ಲು. ನಮ್ಮ ಅಶ್ವಿನಿನೂ ರೆಡಿ ಆಗಿದ್ಲು ಅಂತ ಅವಳದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಅವ್ರ ಹಸ್ಬೆಂಡಿಗೂ ಬನ್ನಿ ನೀವೂ ಅಂದೆ. ಸೊ ಫ್ರೆಂಡ್ಸು ಫ್ಯಾಮಿಲೀಸು ಸೊ ಎಲ್ಲರೂ ಬಂದಮೇಲೆ ಫ್ಯಾಮಿಲಿಯವರೆಲ್ಲ ಇದ್ದೀವಿ ಅಂದಮೇಲೆ ಫೋಟೋ ತೊಗೊಳ್ಳೋದು, ವೀಡಿಯೋ ತೊಗೊಳ್ಳೋದು ಅದೊಂದು ಕ್ರೇಜ್ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಜೊತೇಲಿ ನಿಂತ್ಕೊಳ್ಳೋದು, ವಿಡಿಯೋ ತೊಗೊಳ್ಳೋದು, ಫೋಟೋಗೆ. ಅದರಲ್ಲೂ ನನ್ನ ವೀಡಿಯೋಗೆ ಬನ್ನಿ ಅಂದ ತಕ್ಷಣ ಎಲ್ಲರೂ ಬಂದು ಒಂದು ಕ್ಲಿಪ್ಪಿಂಗ್ ಕೊಡ್ತಾರೆ, ಅದೊಂದು ನಂಗೆ ಸಖತ್ ಖುಷಿ ಆಗುತ್ತೆ. ಎಲ್ಲರೂ ಬಂದರು. ಇದೇ ಹೊಸ ಚೋಕರು ಇವಾಗ ತೊಗೊಂಡಿದ್ದು, ಲಕ್ಷ್ಮೀ ಪೂಜೆಗೆ ಅಂತ ತೊಗೊಂಡ್ಲು. ಸೊ ತುಂಬ ಚೆನ್ನಾಗಿದೆ, ಹೆವಿ ಇದೆ. ಜಸ್ಟ್ ಅದು ಒಂದೇ ಹಾಕಿದ್ರೆ ಸಾಕು. ಇದು ಕೆಳಗಡೆ ಇರೋದು, ಇದು ಹಳೇದು, ಇದನ್ನು ಎಲ್ಲ ಗೋಲ್ಡೇನೆ, ಎಲ್ಲ ಹಾಕಿರೋದೆಲ್ಲ ಗೋಲ್ಡೇನೆ, ಯಾವುದು ಆರ್ಟಿಫಿಷಿಯಲ್ ಹಾಕೊಂಡಿಲ್ಲ. ಗೋಲ್ಡ್ ಹಾಕೊಂಡು ರೆಡಿಯಾಗಿದ್ರು ಮೇಡಮ್ಮು. ಯಾವಾಗಲೂ ಆರ್ಟಿಫಿಷಿಯಲ್ ಹಾಕೋತೀಯ ಅಂತ ಬೈತಿದ್ದೆ ಅದಕ್ಕೆ. ಸೊ ಈ ಜುಮ್ಕಿ ಬಂದು 18 ಗ್ರಾಮ್ ಇದೆಯಂತೆ, ಅದು ಅಷ್ಟೇ ತುಂಬ ಚೆನ್ನಾಗಿದೆ, ಹೊಸ ಸೆಟ್ ಹಾಕೊಂಡಿದ್ಲು. ಬಂಡಿ ಮಹಾಕಾಳಮ್ಮ ದೇವರು ಅಂತ. ಮೂಲ ದೇವರು ಬಂದು ಬಂಡೆ ಒಳಗಡೆನೆ ಉದ್ಭವ ಆಗಿರೋದು ಈ ಅಮ್ಮನವರು. ಶ್ರೀನಗರ ಬೆಂಗಳೂರು ಇಲ್ಲಿ ಇರೋದು. ತುಂಬ ಜನಕ್ಕೆ ಬೆಂಗಳೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ, ತುಂಬ ಪವರ್ಫುಲ್ಲು, ಹಾಗೆಯೇ ತುಂಬ ಜನ ಸೆಲೆಬ್ರಿಟಿಗಳ ಆರ್ಟ್ ಫೇವ್ರೇಟು. ತುಂಬ ಜನ ಸಿನಿಮಾ ಫೀಲ್ಡಲ್ಲಿ ಇರೋ ಅಂಥವ್ರು, ಸೀರಿಯಲಲ್ಲಿ ಇರೋರಂಥವ್ರು, ರಾಜಕೀಯದಲ್ಲಿರೋರು, ಒಂದು ಸ್ವಲ್ಪ ಹೈ ಪ್ರೊಫೈಲ್ ವ್ಯಕ್ತಿಗಳೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲರೂ ಜಾಸ್ತಿ ಜನ ಇಲ್ಲಿಗೆ ಬರ್ತಾರೆ ದೇವಸ್ಥಾನಕ್ಕೆ. ಸೊ ಶ್ರೀನಗರದಲ್ಲಿರೋದು ನಾವು. ನಮ್ಮ ಆಶಾವರು ಈಗ ಶ್ರೀನಗರದಲ್ಲಿಲ್ಲ, ಅವರೂ ಸೊ ನಾಗರಬಾವಿಗೆ ಮನೆ ಕಟ್ಟಿಸ್ಕೊಂಡು ಬಂದರು. ನಾವು ಮದುವೆ ಆಗಿ ಹೋದಾಗ 10 ವರ್ಷ ಶ್ರೀನಗರಲ್ಲೇ ಇದ್ವಿ. ಹಂಗಾಗಿ ನಾವು ಪ್ರತಿ ಸತಿ ಶುಕ್ರವಾರ ಮಂಗಳವಾರ ಬಂದಾಗ ದೇವಸ್ಥಾನಕ್ಕೆ ಹೋಗೋದು, ನಿಂಬೆಹಣ್ಣು ದೀಪ ಹಚ್ಚೋದು ಅಲ್ಲಿ ಫೇಮಸ್ಸು. ನಿಂಬೆಹಣ್ಣು ದೀಪ ಹಚ್ಚೋದು, ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚೋದು, ಆಮೇಲೆ ತಡೆ ಒಡೆಸ್ಕೊಳ್ಳೋದು, ಅದು ಇದೆಲ್ಲ ತುಂಬ ಫೇಮಸ್ ಇರೋ ಅಂಥದ್ದು ಜಾಗ ಅದು. ಸೊ ಹಾಗಾಗಿ ಅವಾಗ ಹೋಗ್ತಾ ಇದ್ವಿ. ಈಗ ಈ ನಡುವೆ ನಾನು ತುಂಬ ದಿನ ಆಯಿತು ಹೋಗಿಲ್ಲ. ಆದರೆ ನಮ್ಮ ಆಂಟಿಯವರೆಲ್ಲ ಹೇಳ್ತಾ ಇದ್ರು, ಇವಾಗಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದ್ರಿಂದ ಮಿನಿಮಮ್ 2 ಅವರ್ಸ್ ಆಗುತ್ತೆ ಒಳಗಡೆ ದೇವ್ರ ದರ್ಶನ ಮಾಡಿ ಎಂಟ್ರಿಯಾಗಿ ಈಚೆ ಬರೋದ್ರೊಳಗೆ, ಕಿಲೋಮೀಟ್ರ್ಗಟ್ಟಲೆ ಕ್ಯೂ ಇರುತ್ತೆ ಕಣೆ ಅಂತ ಹೇಳ್ತಾ ಇದ್ರು ನಮ್ಮ ಆಂಟಿ. ಸೊ ಹಾಗಾಗಿ ಕೇಳಿಸ್ಕೊಳ್ತಾ ಇದ್ದೆ, ತುಂಬ ಪವರ್ಫುಲ್ ದೇವ್ರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತುಂಬ ಜನ ಸೆಲೆಬ್ರಿಟಿಗಳು ನೀವು ನೋಡ್ಬೋದು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ, ಎಷ್ಟೊಂದು ಜನ ಸೀರಿಯಲ್ ನಟಿಯರಾಗಿರ್ಬೋದು, ಆಮೇಲೆ ಎಷ್ಟೊಂದು ಇಲ್ಲಿ ಶೂಟಿಂಗ್ ಎಲ್ಲ ಆಗುತ್ತೆ ದೇವಸ್ಥಾನದಲ್ಲಿ. ಅಲ್ಲಿ ಮತ್ತೆ ಪ್ರತಿದಿನ ಅನ್ನದಾನ ಎಲ್ಲ ಇರತ್ತಂತೆ. ಹಾಗೆ ಈಗ ಇದು ನವರಾತ್ರಿ ಟೈಮಲ್ಲಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು ಅಂದರೆ, ನಿಜ ನಾನು ನೋಡಿರೋ ಪ್ರಕಾರ ಬಂಡಿ ಕಾಳಮ್ಮಂಗೆ ಅಲಂಕಾರ ಮಾಡೋ ಥರ ಎಲ್ಲೂ ಮಾಡಲ್ವೇನೋ ಅನ್ನೋ ಥರ ನನಗೆ ಪರ್ಸ್ನಲಿ ಆ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ತುಂಬಾ ಸೊ ಒಂಥರ ಯಾವ ಥರ ಅಂದರೆ ದೇವ್ರ ಮುಂದೆ ನಿಂತಾಗ ಗೊತ್ತಿಲ್ಲ, ತನಿಗೆ ತಾನಾಗೆ ಕಣ್ಣಲ್ಲಿ ನೀರು ಬರುತ್ತೆ ಅಂತಾರಲ್ಲ, ಆ ಥರ ಒಂಥರ ಅಟ್ರಾಕ್ಟಿವ್ ಫೇಸು, ಎಷ್ಟು ಚೆನ್ನಾಗಿ ನೋಡ್ತಾನೇ ಇರಬೇಕು ಅನ್ಸುತ್ತೆ, ಅಷ್ಟು ಲಕ್ಷಣ ಮುಖದಲ್ಲಿ. ಇನ್ನು ಇಲ್ಲಿ ಇದು ಅಡ್ಡೆ ದೇವರು ಅಂತ ಇಲ್ಲಿ ಕಳಿಸಿರೋದು, ಆದರೆ ಅಲ್ಲಿ ಮೂಲ ದೇವ್ರು ಇರುತ್ತಲ್ಲ, ಅದಕ್ಕಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ ಆ ದೊಡ್ಡ ದೊಡ್ಡ ದಿಂಡುಗಳು ಹಾಕಿ ಅಲಂಕಾರ ಮಾಡೋದು ನೋಡೋಕ್ಕೆ ಒಂಥರ ಖುಷಿ. ಎಷ್ಟೊಂದು ಜನ ಅಮ್ಮನವ್ರ ಅಲಂಕಾರ ನೋಡೋದಕ್ಕೆ ಅಂತಲೇ ಬರ್ತಾರೆ. ಆಮೇಲೆ ಎಲ್ಲೆಲ್ಲಿಂದನೋ ಬರ್ತಾರೆ, ಎಲ್ಲೆಲ್ಲಿಂದನೋ. ಸೊ ತುಂಬ ಜನ ಭಕ್ತರು ಜಾಸ್ತಿ ಆಗಿದ್ದಾರೆ. ಮೊದಲೆಲ್ಲ ಇಷ್ಟೊಂದು ಫೇಮಸ್ ಇರಲಿಲ್ಲ, ಈ ನಡುವೆ ಅಂತೂ ತುಂಬ ಫೇಮಸ್ಸು, ತುಂಬ ಜನ ಭಕ್ತರು ಜಾಸ್ತಿ ಆಗಿದ್ದಾರೆ. ಕೇಳಿದ್ದೆಲ್ಲ ಕೊಡ್ತಾರೆ. ಹಾಗೆಯೇ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ನಿಜವಾಗ್ಲೂ ಒಂದು ಪವರ್ಫುಲ್ಲು ದೇವರು ಅಂತಲೇ ಹೇಳ್ಬೋದು. ಇವರೇನೇ ಶಶಿ ಅಣ್ಣ ಅಂತ. ಇವರು ಅಂದರೆ ಮೂಲ ಸಂಸ್ಥಾಪಕರು, ಆ ದೇವಸ್ಥಾನನೆಲ್ಲ ನೋಡ್ಕೊಳ್ಳೋದು ಅವ್ರ ಪೂಜಾರಿ ಇವರೇನೆ, ಪೂಜೆ ಎಲ್ಲ ಮಾಡೋದು ಅಮ್ಮನವರಿಗೆ. ಸೊ ಹಾಗಾಗಿ ನಮ್ಮ ತಂಗಿ ಮಗ ಬಂದವ್ರಿಗೆಲ್ಲ ಪೂಜೆ ಮಾಡಿಕೊಡ್ತಾ ಇದ್ದ ಅವರು. ಸೊ ಮಕ್ಕಳು ನೀನೇ ಪೂಜಾರಿ ಆಗ್ಬಿಟ್ಟಿದೆಯಲ್ಲೋ ಅಂತ ಇದ್ರು. ಮಕ್ಕಳು ಪೂಜೆ ಮಾಡಿದ್ರೆ ಇನ್ನೂ ಕೂಡ ತುಂಬ ಒಳ್ಳೆಯದು. ಅವರೇ ಬಂದು ಮನೆಗೆ ಸೊ ನಮ್ಮ ಆಶಾ ಧರ್ಮಂಗೆ ಒಂದು ಚಿಕ್ಕ ಫೋಟೋ ತೊಗೊಬಂದಿದ್ರು ಅಮ್ಮನವ್ರದ್ದು, ಅದನ್ನು ಕೊಟ್ಟು ಅವ್ರಿಗೆ ವಿಶ್ ಮಾಡ್ತಾಯಿದ್ರು. ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು ಅಂತ ನನಗೆ ನಿಜವಾಗ್ಲೂ ಪರ್ಸ್ನಲಿ ಅನ್ನಿಸ್ತಾ ಇತ್ತು. ಸಾಮಾನ್ಯವಾಗಿ ಬಂಡಿಕಾಳಮ್ಮ ದೇವ್ರನ್ನ ಏರಿಯಾಗಳಲ್ಲಿ, ಒಂದೊಂದು ಏರಿಯಾಗಳಲ್ಲಿ ಕೂರಿಸಿ ಪೂಜೆ ಮಾಡ್ತಾರೆ. ಅಣ್ಣಮ್ಮ ಆಗಿರ್ಬೋದು, ಬಂಡಿಕಾಳಮ್ಮ, ಬನಶಂಕರಮ್ಮ ಎಲ್ಲ ದೇವ್ರನ್ನ ಬೆಂಗಳೂರಲ್ಲಿ ಇರೋರಿಗೆ ತುಂಬ ಜನಕ್ಕೆ ಗೊತ್ತಿರತ್ತೆ. ಏರಿಯಾಗಳಲ್ಲಿ ಕರೆಸಿ ಕೂರಿಸಿ ಪೂಜೆ ಮಾಡಿ ಕಳಿಸ್ತಾರೆ. ಮನೆಗಳಿಗೆ ಕಳ್ಸೋದು ಸ್ವಲ್ಪ ಕಷ್ಟ. ಸೊ ಆದರೆ ನಮ್ಮ ಐದ ಮತ್ತು ಅವರು ಆವಾಗಲೇ ನಾನು ನಿಮ್ಗೆ ತೋರಿಸಿದ್ನಲ್ಲ ಶಶಿ ಅಣ್ಣ ಅಂತ, ಅವರಿಬ್ಬರು ಫ್ರೆಂಡ್ಸ್ ಇರೋದ್ರಿಂದ ಮನೆಗೆ ಕಳಿಸಿದ್ದಾರೆ. ನಮ್ಮ ಆಶಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ಲಂತ ಕರ್ಕೊಬರ್ಬೇಕು ಅಂತ. ಸೊ ಹಾಗಾಗಿ ಕಳಿಸಿದ್ರು. ಅವರ ಸಲುವಾಗಿ ನಾವು ಕೂಡ ಎಲ್ಲರೂ ಫ್ಯಾಮಿಲಿಯವರು, ಫ್ರೆಂಡ್ಸು ಎಲ್ಲರೂ ದರ್ಶನ ಮಾಡಿದ್ದಂತೂ ಸಖತ್ ಖುಷಿ ಆಯಿತು. ಅಮ್ಮನವ್ರ ದರ್ಶನ ಮಾಡಿ ಪುಣ್ಯ ಅಂತ ಅನ್ನಿಸ್ತು. ನಾನಂತೂ ತುಂಬ ದಿನ ಆಗಿತ್ತು ದರ್ಶನ ಮಾಡಿ. ಇವಾಗ ಹೋಗಿ ದೇವ್ರ ಮುಂದೆ ನಿಂತಾಗಂತೂ ನನಗೆ ಒಂಥರ ಮೈಯೆಲ್ಲ ರೋಮಾಂಚನ ಅಂತಾರಲ್ಲ, ಆ ಥರ ಆಗ್ತಾಯಿತ್ತು. ಸೊ ಎಲ್ಲ ದರ್ಶನ ಮಾಡಿ ಹೊರಗಡೆನೇ ಚೇರೆಲ್ಲ ಹಾಕ್ಸಿದ್ರು, ಒಳಗಡೆ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ ಅಂತ ಎಲ್ಲರೂ. ಆಮೇಲೆ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲರಿಗೂ ಕರೆದಿದ್ರು, ಆಂಟಿಯವ್ರಿಗೆ, ಅಂಕಲ್ಗೆಲ್ಲ. ನಮ್ಮ ಅಕ್ಕಂದು ಚಿನ್ನದ್ದು ಸರ ಕೂಡ ರೆಡಿಯಾಗಿತ್ತು. ಹಾಗೆಯೇ ದೇವ್ರ ಹತ್ರ ಇಟ್ಬಿಟ್ಟು ಅಲ್ಲೇ ಪೂಜೆ ಮಾಡಿಸಿ ಹಾಕ್ಕೊಂಡ್ಲು. ಸೊ ಅವಳದು ಮಾಂಗಲ್ಯ ಚೈನ್ ಕಿತ್ತೋಗಿತ್ತು ಅಂತ ತೊಗೊಂಡು ಬಂದಿದ್ರು. ಹಾಗಾಗಿ ರೆಡಿ ಮಾಡಲ್ಲೇ ಹಾಕಿಸ್ಕೊಂಡ್ಲು.
ನಮ್ಮ ಆಶನು ರೆಡಿಯಾಗಿ ಅವಳ ಪಾಡಿಗೆ ಅವಳು ಫೋನಲ್ಲೆಲ್ಲ ಯಾರೋ ಫ್ರೆಂಡ್ಸಿಗೆ ಅಂತ ವೆಯ್ಟ್ ಮಾಡ್ತಾಯಿದ್ಲು. ನಾನು ಹಂಗೆ ಅವಳ್ದೊಂದು ಕ್ಲಿಪ್ಪಿಂಗ್ ಎಲ್ಲ ತಗೊಂಡೆ. ತುಂಬ ಜನ ಇವರೆಲ್ಲ ಆಂಟಿಯವರು ಬೆಂಗಳೂರಲ್ಲಿ ಇದ್ದಾಗ ನನಗೆ, ಸೊ ಶ್ರೀನಗರದಲ್ಲಿ ಇದ್ದಾಗ ಎಲ್ಲರೂ ಇದ್ದವರು. ಎಷ್ಟೊಂದು ದಿನ ಆದಮೇಲೆ ಇವರೆಲ್ಲ ಸಿಕ್ಕಿದ್ರು. ತುಂಬ ಜನ ಎಲ್ಲಾರನ್ನೂ ತುಂಬ ದಿನಗಳಾಗಿತ್ತು ನೋಡಿ. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಎಲ್ಲಾರ್ದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ನನ್ನ ಮಕ್ಕಳು ಬರದೇ ಇರೋದು ಇನ್ನೊಂದು ನನಗೆ ಡಿಸ್ಅಡ್ವಾಂಟೇಜು. ಯಾಕಪ್ಪ ಅಂದರೆ ನಾನೇ ವಿಡಿಯೋ ಮಾಡ್ಕೋಬೇಕು, ನಂಗೆ ಯಾರೂ ವಿಡಿಯೋ ಮಾಡ್ಕೊಡೋರು ಇರಲಿಲ್ಲ. ಸೊ ಸೆಲ್ಫಿ ವಿಡಿಯೋ ತಗೊಳ್ಳೋದಕ್ಕೆ ಕಷ್ಟ ಆಗ್ತಿತ್ತು. ಹಾಗೆಯೇ ವಿಡಿಯೋಸು ಒಂದಷ್ಟು ಎಲ್ಲರನ್ನೂ ಕ್ಲಿಪ್ಪಿಂಗ್ನ ತಗೊಂಡೆ. ಇದು ನನ್ನ ಕಸಿನ್ ಪಾಪು, ಅದು ಹಾಯ್ ಮಾಡ್ತಾ ಇತ್ತು ಚಿನ್ನು ಎಲ್ಲರಿಗೂ ಹಾಯ್ ಮಾಡು ಅಂದರೆ. ಚಿನ್ನು ಹಾಯ್ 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 ಚಿನ್ನು, ಇಲ್ಲಿ ಇಲ್ಲಿ. ಅತ್ತೆ ಅಲ್ವೇನಂಟಿ ನಾನು? ಚಿನ್ನು ಹಾಯ್ ಇಲ್ಲಿ. ಸುಷ್ಮಿತಿನ್ ಮಗ ಅಂತ ಹೇಳ್ಬಿಟ್ಟೆ. ಹಾ.
ಕೈ ಇಟ್ಕೋ, ಕೈ ಕೊಡು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚಿನ್ನು, ಚಿನ್ನು ಇಲ್ಲಿ.
ಸೂಪರ್ ಆಗಿದೆ.
ಅಂಕಲ್, ಊಟ ಎಲ್ಲ ಚೆನ್ನಾಗಿದ್ಯಾ? ಯಾಕೆ ಕರ್ಸ್ಬೇಕಾಗಿತ್ತು? ವೇಸ್ಟು. ಅದು ಲೇಟಾಗಿ ಬರುತ್ತೆ, ಇದು ಇನ್ಸ್ಟೆಂಟಾಗಿ ನಾಳೆನೇ ಬರುತ್ತೆ. ಹಾಂ, ಹಂಗೆ ನೋಡಿ ಸಮಯ ಹೆಂಗಂತಂದ್ರೆ ಕಡ್ಜುಂಗ್ ಗೂಡು ಕಟ್ಟೈತ ಅಂತ. ಗೂಡೆನಾ? ಅವಳು ಹೇಳವಳೆ ಅಂತ ಜಾಸ್ತಿ ಮಾಡ್ತೀನಿ. ಅಮ್ಮ ನೋಡು. ಹಾ ಹಾ, ಅದಕ್ಕೇನೆ ಆಂಟಿನ ಚೆನ್ನಾಗಿ ತಗೊಳ್ಳೋಣ. ಆಂಟಿ ಏ ಚೆನ್ನಾಗಿದ್ದೀರಾ ಆಂಟಿ? ಚೆನ್ನಾಗಿದೆ ಊಟ ಎಲ್ಲ? ಅಕ್ಕ
ಇವ್ರಿಗೆಲ್ಲ ಹೆಂಗ್ ಮಾಡ್ಬೇಕು ಹೇಳು?
ಹೇಳಿ.
ನಾವು ಎಣ್ಣೆ ತಗೊಂಡು ಬಿಡ್ಬೇಕು, ಹಿಟ್ಟನ್ ದೊಣ್ಣೆ ತಗೋ ಹೇಳ್ತೀನಿ.
ಬೇಡ ಬೇಡ, ಎಲ್ಲ ನಮ್ಮವರೇ ಅಲ್ವಾ, ನಾವೆಲ್ಲ ನಮ್ಮ ಬ್ರದರ್ಸ್.
ಓಕೆ, ಆಮೇಲೆ ಮಾಡಬೇಕು, ಆಮೇಲೆ ಏನು ಮಾಡೋಕೆ ನೋಡ್ದಾ ಅದೇ ಕೇಳ್ಬೇಕಾ?
ಊಟ ಗಂಡ್ ಪಾಪ ಆಗ್ಲಿ. ಚೆನ್ನಾಗಿದೆಯಪ್ಪ.
ಏನಾರ ಕಾಂಬಿನೇಷನ್. ತಿನ್ನಿ ತಿನ್ನಿ ಸರ್, ನಿಮಗೆ ಕಬಾಬ್ ಮಾಡಿಸಿರೋದು.
ಏ ಇಲ್ಲಿ ನಾನ್ ನಿಮ್ ಹಿಂದೆನೆ ಬರ್ತಾ ಇದ್ದೀನಿ, ನಂಗೊಂಚೂರು ಆಯನ್ನಿ. ಆ್ಯಕ್ಚುಲಿ ನನಗೆ ಫಂಕ್ಷನಿಗೆ ಹೋದಾಗ ಇನ್ನೊಂದು ಖುಷಿಯಾಗಿದ್ದ ವಿಷಯ ಏನಪ್ಪ ಅಂದರೆ, ತುಂಬ ಜನ ನನ್ನ ರೆಕಗ್ನೈಸ್ ಮಾಡ್ತಾಯಿದ್ರು. ತುಂಬ ಜನ ಫ್ಯಾಮಿಲಿಯವ್ರಿಗೆಲ್ಲ ಗೊತ್ತು ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ. ಸೊ ತುಂಬ ಜನ ನಿಮ್ಮನ್ನೆಲ್ಲೋ ನೋಡಿದ್ದೀನಿ, ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಇನ್ಸ್ಟಾದಲ್ಲಿ ನೋಡಿದ್ದೀನಿ, FBನಲ್ಲಿ ನೋಡಿದ್ದೀನಿ, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಅಂತ ತುಂಬ ಜನ ನನ್ನ ಕಂಡುಹಿಡಿತಾ ಇದ್ರು. ನಮ್ಮ ಆಶನ್ ಫ್ರೆಂಡ್ಸು, ಅವ್ರ ಫ್ರೆಂಡ್ಸ್ಗಳು ಎಲ್ಲರೂ. ಆಮೇಲೆ ಇನ್ನೊಬ್ರು ಯಾರೋ ಗೊತ್ತಿಲ್ಲ, ಅವರು ನಮ್ಮ ಆಶನ್ ಮಗನ ಫ್ರೆಂಡ್ ಅವ್ರ ಅಮ್ಮ ಅಂತೆ. ಅವರೂ ಕರೆದುಬಿಟ್ಟು ಕೇಳ್ತಾಯಿದ್ರು, ನೀವು ಇನ್ಸ್ಟಾದಲ್ಲಿ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀರಾ, ನಾನು ನೋಡ್ತಾ ಇರ್ತೀನಿ, ನಿಮ್ಮನ್ನ ಫಾಲೋ ಮಾಡ್ತೀನಿ, ನಿಮ್ದು ಯಾವ ವೀಡಿಯೋನೂ ಬಿಡಲ್ಲ ಮೇಡಮ್, ಮಿಸ್ಸೇ ಮಾಡಲ್ಲ, ನೋಡ್ತಾ ಇರ್ತೀನಿ ಯಾವಾಗ್ಲೂ, ಪ್ರತಿದಿನ ನೋಡ್ತೀನಿ, ಚೆನ್ನಾಗಿ ಬರ್ತಾ ಇದೆ, ಸೊ ಕಂಟಿನ್ಯೂ ಮಾಡಿ ಅಂತ ಎಲ್ಲ ಕಂಗ್ರಾಟ್ಸ್ ಹೇಳಿದರು. ಸೊ ನಂಗೆ ಅದು ಸಖತ್ ಖುಷಿ ಆಗ್ತಾಯಿತ್ತು. ಎಷ್ಟೊಂದು ಜನ ರೆಕಗ್ನೈಸ್ ಮಾಡಿ ನಂಗೆ ಹೇಳ್ತಿದಾರಲ್ಲ ಅಂತ ನನಗಂತೂ ಖುಷಿ. ಅಂದರೆ ಫಸ್ಟ್ ಟೈಮ್ ಈ ಥರ ಅನುಭವ ಆಗಿದ್ದು. ತುಂಬ ಜನ ಎಲ್ಲರೂ ಹೊರಗಡೆ ಹೋದಾಗ ಒಂದಿಬ್ರು ಮೂರು ಜನನ ಹೇಳಿದರೆ ಓಕೆ, ಇಲ್ಲಿ ಬಂದಿರೋರು ಎಷ್ಟೊಂದು ಜನ ಹೇಳ್ತಾ ಇದ್ರು. ಹಾಗಾಗಿ ನಂಗೆ ಸಖತ್ ಖುಷಿ ಆಗ್ತಾಯಿತ್ತು. ಈ ಕ್ಯೂಟಾಗಿರೋ ಪಾಪು, ಇದು ಹುಡುಗಿ ಪಾಪು, ಹಂಗಾಗಿ ನನಗೆ ಹುಡುಗಿರಂದ್ರೆ ಸಖತ್ ಇಷ್ಟ, ಹಾಗಾಗಿ ಎತ್ಕೊಂಡು ಮುದ್ದಾಡ್ತಾ ಇದ್ದೆ. ಈ ಪಾಪು ಅಮ್ಮನೂ ನಾನು ನಿಮ್ಮನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾ ಇದ್ದೀನಿ ಸೊ ಅಂತ ಅವರು ಹೇಳ್ತಾ ಇದ್ರು, ನಿಮ್ಮದು ವಿಡಿಯೋಸ್ ಎಲ್ಲ ನೋಡ್ತೀನಿ ಅಂತ. ಅದಂತೂ ಸಖತ್ ಖುಷಿ ಆಯಿತು. ಅದೇನೇ ಹೇಳಲ್ವಾ, ಯಾವುದು ಈಸಿ ಇಲ್ಲ, ಎಲ್ಲದೂ ಕಷ್ಟ ಇರುತ್ತೆ. ಯಾವತ್ತಾದರೂ ಒಂದಿನ ಯಾರಾದರೂ ಒಬ್ಬರು ರೆಕಗ್ನೈಸ್ ಮಾಡಿ ನಿಮ್ಮನ್ನು ನೋಡ್ತಾ ಇದ್ದೀನಿ ಅಂದಾಗ ಅದ್ರಕ್ಕಾಗೋ ಖುಷಿನೇ ಬೇರೆ. ನಿಜವಾಗ್ಲೂ ಅದನ್ನ ಅನುಭವಿಸೋರಿಗೆ ಗೊತ್ತು. ಇವರು ನಮ್ಮ ಆಶನ್ ಫ್ರೆಂಡ್ಸು ಶ್ವೇತಾ ಮತ್ತು ಅಖಿಲ ಅಂತ. ಇವರು ಅಷ್ಟೇ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರಂತೆ, ಅವ್ರ ಜೊತೆ ಫೋಟೋ ತಗೊಳ್ಳೋಣ ಬನ್ನಿ ಅಂದರು. ಆಮೇಲೆ ಕೇಳ್ತಾಯಿದ್ರು, ಅವರು ಯೂಟ್ಯೂಬ್ ಮಾಡಬೇಕು ಅಂತ ಇದ್ದೀನಿ ಅಂತ ಅವರು ಒಂದಷ್ಟು ಇದನ್ನೆಲ್ಲ ಟಿಪ್ಸ್ ಎಲ್ಲ ಕೇಳ್ತಾಯಿದ್ರು, ನೀವು ಯಾವ ಥರ ವಿಡಿಯೋಸ್ ಮಾಡ್ತೀರಾ ಅಂತ. ನಾನು ಮಾಡಿ ಒಳ್ಳೇದಾಗಲಿ, ಸುಮ್ಮನೆ ಹೈಡಾಗಿ ಕೂತ್ಕೊಳ್ಳೋದಕ್ಕಿಂತ ಏನಾದರೂ ಮಾಡ್ತಾ ಇರಬೇಕು, ಮಾಡಿ ಅಂತ ಅವ್ರಿಗೂ ಹೇಳ್ತಾ ಇದ್ದೆ. ಹಾಗಾಗಿ ನಿಮ್ಮ ಲಿಂಕ್ನ ಶೇರ್ ಮಾಡಿ ಅಂತಲೂ ಹೇಳಿದೆ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನಮ್ಮ ಮೈದವ್ರ ಮನೆಯಿಂದ ಒಂದು 5 ಗಂಟೆಗೆಲ್ಲ ಹೊರಟ್ವಿ ನಾವು ಬೇಗನೆ. ಸೊ ಯಾಕೆಂದರೆ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ, ಹೋಗೋಣ ಅಂತ. ಅವರು ಹೆಂಗೂ ದೇವ್ರ ಕಳ್ಸಿ ಹೋಗಿರಂತೆ ಇರಿ ಅಂತ ಇದ್ರು. 6 ಗಂಟೆ ರಾವುಗಾಲ ಆದಮೇಲೆ ದೇವ್ರು ಎತ್ತೋದು, ಅದು ಹೊರಡಿಸಿ ಮತ್ತು ದೇವ್ರನ್ನ ಕಳ್ಸೋಕ್ಕೆಲ್ಲ ತುಂಬ ಟೈಮ್ ಆಗುತ್ತೆ, ಬೇಡ ಹೋಗ್ತೀವಿ ಅಂತ ಹೊರಟ್ವಿ. ಬರ್ತಾ ಆನ್ the way ಕುಣಿಗಲ್ಲಿಂದ ಹಿಂದೆನೇ ತಂದೂರಿ ಚಾಯ್ ಅಂತೆ. ಫಾರ್ the first time ನಾನು ನನ್ನ ಲೈಫಲ್ಲಿ ಕುಡ್ದಿದ್ದು.
ಸೊ ಇದನ್ನ ಯಾವ ಥರ ಮಾಡ್ತಾರೆ ಅಂತ ಕೂಡ ವಿಡಿಯೋ ತಗೊಂಡೆ. ನೋಡಿ, ಈ ಥರ ಪಕ್ಕದಲ್ಲಿ ಒಂದು ಕೆಂಡ ಹಾಕಿ ಒಂದು ಡ್ರಮ್ ಒಳಗಡೆ ಅದನ್ನ ಮಣ್ಣಿಂದು ಲೋಟಗಳನ್ನ ಬೇಯಿಸ್ತಾ ಇರ್ತಾರೆ. ಅದರೊಳಗೆ ಇರೋದೆಲ್ಲ ಲೋಟ ಕೆಂಡದಲ್ಲಿ ಬೇಯಿಸ್ತಾ ಇರ್ತಾರೆ. ಆ ಬಿಸಿ ಲೋಟನ ತೆಗೆದು ನೋಡಿ, ಅಲ್ಲಿ ಇವಾಗ ಎದ್ದಿದ್ನಲ್ವ ಅವನು, ಚಾಯ್ ಒಳಗಡೆ ಅದನ್ನ ಈ ಥರ ಅದೀತಾರೆ, ಅಂದ್ರೆ ಮುಳುಗಿಸ್ತಾರೆ. ಸೊ ಮುಳುಗಿಸಿ ಆ ಮಸಾಲಾ ಟೀ. ಇನ್ನೊಂದೇನಪ್ಪ ಅಂದ್ರೆ ಮಣ್ಣಿಂದ ಗ್ಲಾಸಲ್ಲಿ ಮಸಾಲಾ ಟೀ ಕೊಡ್ತಾರೆ. ಅದಂತೂ ಆ ಗಮ್ ಅಂತ ಮಣ್ಣಿನ ವಾಸನೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿದ್ವಿ. ನಮ್ಮ ತಮ್ಮ ಏನೋ ಲಾಸ್ಟ್ ಟೈಮೆಲ್ಲ ಕುಡ್ದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಬನ್ನಿ ಅಂದ, ಹಂಗಾಗಿ ಹೋದ್ವಿ. ಚೆನ್ನಾಗಿತ್ತು ಮಸಾಲಾ ಟೀ, ಏನೋ ಡಿಫ್ರೆಂಟ್ ಟೇಸ್ಟ್ ಅಂತ ಅನ್ನಿಸ್ತು. ಆ ಮಣ್ಣಿನ ಲೋಟಲ್ಲಿ ಕುಡ್ದಿದ್ದು ಇನ್ನೂ ಸ್ವಲ್ಪ ಅದೇನೋ ಬೇರೆ ಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಕುಡಿದ್ವಿ. ಹಂಗೆ ವಿಡಿಯೋಸ್ ಕೂಡ ತಗೊಳ್ತಾ ಇದ್ದೆ ನಾನು. ಅವನಿಗೆ ಕೇಳ್ತಾ ಇದ್ದೆ ಈ ಥರ ಯಾವ ಥರ ಮಾಡ್ತೀರಾ ಅಂತ. ಹಿಂದಿ ಮಾತಾಡ್ತಾ ಇದ್ದ, ಹಂಗಾಗಿ ನನ್ನ ಹಸ್ಬೆಂಡೇ ಅವನ ಜೊತೆ ಹಿಂದಿ ಮಾತಾಡಿಕೊಂಡು ಎಲ್ಲರಿಗೂ ಟೀ ಮಾಡಿಸಿದ್ರು. ನಾವು ಒಂದು 2.5 ಅವರಿಗೆಲ್ಲ ರೀಚ್ ಆಗ್ತೀವಿ. ಆದರೆ ನಮ್ಮ ಐದವರೆಲ್ಲ ಬಂದಿದ್ರು, ಅವ್ರು ಭದ್ರಾವತಿ ರೀಚ್ ಆಗೋದ್ರೊಳಗೆ 5.5 ಅವರ್ ಬೇಕು. ಸೊ ಹಾಗಾಗಿ ಅವರು ಸ್ವಲ್ಪ ಬೇಗನೆ ಹೊರಟ್ರು. ಒಂದು ಅಲ್ಲೇ ಆನ್ the way ಸ್ವಲ್ಪ ಟೀ ಕುಡ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ. ಇವಳು ನನ್ನ ಕಸಿನು, ನೀವು ಲಾಸ್ಟ್ ಲಾಗಲ್ಲಿ ನೋಡಿರ್ತೀರ. ಅವರು ಮಗಳು ಮಲಗಿದ್ಲು ಅಂತ ಕಾರಿಂದ ಇಳಿಲೇ ಇಲ್ಲ. ಅವಳು ಫಾರ್ the first time ಅಂತ ಕುಡ್ದಿದ್ದು ಹೇಳ್ತಾ ಇದ್ಲು, ಅಕ್ಕ ನಾನು ಫಸ್ಟ್ ಟೈಮ್ ಕಣಕ್ಕ ಕುಡ್ದಿದ್ದು ಅಂತ. ಮಕ್ಳುಗಳೆಲ್ಲರೂ ಅವ್ರ ಮಕ್ಳಿಗೆಲ್ಲ ಎಕ್ಸಾಮ್ಸ್ ಆಗಿದೆ ಅಂತ ಅವ್ರ ಮಕ್ಳನ್ನ ಕರ್ಕೊಂಡು ಬಂದಿದ್ರು. ಮಕ್ಳಿಗೆಲ್ಲ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ಕೊಡಿಸ್ತಾ ಇದ್ರು, ಟೀ ಎಲ್ಲ ಬೇಡ ನಿಮಗೆ ಅಂತ. ಹಂಗಾಗಿ ಅವರು ಕುಡಿತಾ ಇದ್ರು.
ಹಾ, ಮನೇಲಿ ನೀನ್ ಮಾಡ್ತೀಯಲ್ಲ, ಅದ್ ಚೆನ್ನಾಗಿದೆ. ನಮ್ಮ ಅಮ್ಮ ನನಗೆ ಕಾಂಪ್ಲಿಮೆಂಟ್ ಕೊಡ್ತ, ಚೆನ್ನಾಗೈತೇನೆ ಎಂತ ತಂದೂರಿ ಟೀ.
हाँ हाँ,
क्या बोलेगा?
अरे तंदूरी चाय क्यों बोलते हैं इसे?
क्यों बोलते हैं इसको? चाय पीता है, मतलब इसका टेस्ट ही अलग है ना, इसलिए।
गरम करने से?
हाँ, गरम करने, इसको गरम करके लोग डाल देते हैं।
पहले से ही वो गरम रहता है ना इसमें?
गरम है मतलब फिर भी ज़्यादा गरम नहीं रहता, जो टाइम जाता है ना इसका, इसलिए वो गरम करके देता है।
और उसमें क्या? हाँ, ये गरम होने के बाद में।
हाँ, उसमें डाल के देता है।
नॉर्मल चाय तो वहां से नॉर्मल चाहिए ना, ये नॉर्मल चाहिए ना?
वो अलग चाय है इसका, ये मसाला चाय है।
ओके।
उसका टेस्ट अलग है, इसका टेस्ट अलग है।
ओके। हमें इसी में दे सकते हो ना, इसमें क्यों दे रहे हो?
कौन सा?
इसी कप में दे सकते थे ना, ये गरम ज्यादा है वो।
ये मतलब ये गरम करने के लिए इसमें डाल के देता है।
ओ, इसे गरम करने के लिए ये करते हो।
हाँ हाँ, और मज़ा आता है पीने में।
ओके। हाँ, पिया नहीं हूँ इसलिए मैं आया हूँ ना देखने के लिए, इसीलिए पूछ रहा था मैं।
ये जितना गरम करेगा उतना पीने में अच्छा लगता है।
ओके, पूरा मसाला डालते हो क्या? क्या क्या?
अदरक, लौंग, इलायची, फ्लावर पूरा मिक्सिंग करके डाला हुआ है।
ओके। हाँ हाँ।
Tandoori masala ಚಾಯ್ ಕುಡ್ಕೊಂಡು ನಮ್ಮ ಐದವರೆಲ್ಲ ಆ ಕಡೆ ಹೊರಟ್ರು, ನಾವು ಮನೆಗೆ ಹೊರಟ್ವಿ. ಸೊ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಬಂಡಿ ಮಕ್ಕಳಮ್ಮ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಮನಸಾರೆ ಕೇಳ್ಕೊಳ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, love you all, thank you so much friends.